Hi friends, welcome to Shruthi Jadhav YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಆ, ನಾನು ಕೂಡ ಚೆನ್ನಾಗಿದ್ದೀನಿ. ನನ್ನ ಪ್ರೀವಿಯಸ್ ವ್ಲಾಗಲ್ಲಿ ಹೇಳಿದ್ದೆ ನಾನು ನಿಮಗೆ ನಮ್ಮ ಮನೆ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ ಅಂತ. ಆ, ಬನ್ನಿ ಇವತ್ತು ತೋರಿಸ್ತೀನಿ ಯಾವ ರೀತಿ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ ಅಂತ. ಆಲ್ಮೋಸ್ಟ್ ಸೆವೆಂಟಿ ಪರ್ಸೆಂಟ್ ಅಷ್ಟು ಕನ್ಸ್ಟ್ರಕ್ಷನ್ ಆಗಿದೆ. ಆ, ಬನ್ನಿ ಇವತ್ತು ತೋರಿಸ್ತೀನಿ ನಮ್ಮನೆ. ಇದು ಫ್ರಂಟ್ ವ್ಯೂ. ಸೊ ಫ್ರಂಟ್ ಇಂದ ಮನೆ ಈ ತರ ಕಾಣುತ್ತೆ. ಸೊ civil work ಎಲ್ಲ ಮುಗ್ದಿದೆ, ಈಗ tiles work ಎಲ್ಲ ಮುಗ್ದಿದೆ. ಈಗ ಏನಿದ್ರು ಸೊ ಇನ್ನೂ ಸ್ವಲ್ಪ tiles work ಪೆಂಡಿಂಗ್ ಇದೆ. ಮತ್ತೆ ಪ್ಲಂಬಿಂಗ್ ವರ್ಕ್, ಎಲೆಕ್ಟ್ರಿಷಿಯನ್ ವರ್ಕ್ ಎಲ್ಲ ಸ್ವಲ್ಪ ಇನ್ನೂ ಪೆಂಡಿಂಗ್ ಇದೆ. ಸೊ ಇದು ಎಂಟ್ರೆನ್ಸ್ ಈ ತರ ಇದೆ. ಇದು ಪಾರ್ಕಿಂಗ್ ಏರಿಯಾ. ಇಲ್ಲಿ ವಾಷಿಂಗ್ ಏರಿಯಾ ಬರುತ್ತೆ. ಇನ್ ಕೇಸ್ ಫಂಕ್ಷನ್ ಎಲ್ಲ ಆದ್ರೆ ವಾಷಿಂಗ್ಗೆ ತುಂಬಾ ಜನ ಬಂದಾಗ ವಾಷಿಂಗ್ ಎಲ್ಲ ಮಾಡಕ್ಕಾಗತ್ತೆ, ಪಾತ್ರೆಗಳು, ಬಟ್ಟೆಗಳೆಲ್ಲ. ಇದು ಮನೆಗೆ ಎಂಟ್ರೆನ್ಸ್. ಇದು ಸೌತ್ ಫೇಸ್ ಇದೆ, ರೋಡ್ ಇಂದ ಸೌತ್ ಫೇಸ್ ಇದೆ. ನಾವು ಈಸ್ಟ್ ಫೇಸ್ ಡೋರ್ ಇಟ್ಟಿದೀವಿ. ವಾಸ್ತು ಪ್ರಕಾರ ಈಸ್ಟ್ ಫೇಸ್ ಚೆನ್ನಾಗಿದೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಈಸ್ಟ್ ಫೇಸ್ ಇದೆ. ಇದು ಹಾಲ್. ನಾನು ಹೇಳಿದ್ನೆಲ್ಲ, ತುಂಬಾ ಕೆಲಸಗಳೆಲ್ಲ ಪೆಂಡಿಂಗ್ ಇದೆ. Tiles work ಎಲ್ಲ ಆಗಿದೆ ನೋಡಿ. ಇನ್ನು ಪೇಂಟಿಂಗ್ ಇದೆ. ಆ, ನೋಡಿ, ಇನ್ನು ಎಲೆಕ್ಟ್ರಿಕ್ ವರ್ಕ್ ಎಲ್ಲ ಪೆಂಡಿಂಗ್ ಇದೆ, ವುಡ್ ವರ್ಕ್ ಪೆಂಡಿಂಗ್ ಇದೆ. ಇದು ಕಿಚನ್. ಇಲ್ಲೊಂದು ಇಲ್ಲೊಂದು ಇಂಟೀರಿಯಲ್ ಬರುತ್ತೆ. ಈ ತರ ಒಂದು ಕಿಚನ್ಗೆ ಇಂಟೀರಿಯಲ್ ಬರುತ್ತೆ. ಇಲ್ಲೊಂದು ಡೈನಿಂಗ್ ಟೇಬಲ್ ಬರುತ್ತೆ. ಇನ್ನು ವುಡ್ ವರ್ಕ್, ವಾರ್ಡ್ರೋಬ್ ಎಲ್ಲ ಪೆಂಡಿಂಗ್ ಇದೆ. ಸೊ ಅದೆಲ್ಲ ಫೈನಲ್ ಎಲ್ಲ ಆಗುತ್ತೆ. ಇದೇ ತರ ಓಪನ್ ಕಿಚನ್. ಸೊ ಕಂಪ್ಲೀಟ್ ಮನೆ ಎಲ್ಲಾನು ಆ, ಸ್- ವಾಸ್ತು ಪ್ರಕಾರನೇ ಮಾಡಿದೀವಿ. ನಿಮ್ಗೆ ತೋರ್ಸಿನ ಬನ್ನಿ, ಇಂಜಿನಿಯರ್ ಯಾರು ಎಲ್ಲ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ. ಇದು ರೂಮ್. ಇಲ್ಲಿ ಎರಡು ಕಿಟಕಿ ಬಂದಿದೆ, ಒಳ್ಳೆ ಗಾಳಿ ಬೆಳಕು ಬರ್ಲಿ ಅಂತ. ಇಲ್ಲಿ ಸ್ವಲ್ಪ ಸ್ಪೇಸ್ ಬಿಟ್ಟಿದೀವಿ ವಾರ್ಡ್ರೋಬ್ಗೆ. ಮೇಲ್ಗಡೆ ಅಂತೂ ತುಂಬಾ ಒಳ್ಳೆ ಜಾಗ ಇದೆ, ಸ್ಪೇಸ್ ಇದೆ ಸ್ಟೋರೇಜ್ ಪರ್ಪಸ್ಗೆ. ಇದು ದೇವ್ರ ಮನೆ. ಇಲ್ಲಿ ಸ್ವಲ್ಪ ಸ್ಪೇಸ್ ಇದೆ. ಇಲ್ಲೂ ಕೂಡ ವುಡ್ ವರ್ಕ್ ಬರುತ್ತೆ, ಮತ್ತೆ ಕಟ್ಟೆ ತರ ಏನಾದ್ರು ಮಾಡ್ತೀವಿ ದೇವ್ರಿಡಕ್ಕೆ. ಸೊ ನೆಕ್ಸ್ಟ್ ಹಾಲಿಂದ ರೈಟ್ ಸೈಡ್ ಬಂದ್ರೆ ರೂಮ್ಗೆ ಎಂಟ್ರೆನ್ಸ್. ಇದು ಮಾಸ್ಟರ್ ಬೆಡ್ರೂಮ್.
ಸೊ ಅದಕ್ಕೆ ಕಂಪೇರ್ ಮಾಡ್ಕೊಂಡ್ರೆ ಇದು ಸ್ವಲ್ಪ ಆ, ದೊಡ್ಡದಿದೆ ರೂಮ್. ಇಲ್ಲೂ ಕೂಡ ಒಂದು ವಾರ್ಡ್ರೋಬ್ ಬರುತ್ತೆ, ಡಿಸೈನ್ಸ್ ಬರುತ್ತೆ. ಇಲ್ಲಿ ಅಟ್ಯಾಚ್ ಬಾತ್ರೂಮ್ ಕೂಡ ಇದೆ. ಈ ಬಾತ್ರೂಮ್ ಆಲ್ರೆಡಿ ಈ ಬಾತ್ರೂಮ್ಗೆಲ್ಲ Tiles work almost complete ಆಗಿದೆ. ಫ್ಲೋರ್ ಎಲ್ಲ ಇದು ಸ್ವಲ್ಪ ಮೇಲ್ಗಡೆ ಎಲ್ಲ ಪೇಂಟಿಂಗ್ ಬರುತ್ತೆ. ಇನ್ನು ಪ್ಲಂಬಿಂಗ್ ವರ್ಕ್ ಎಲ್ಲ ಪೆಂಡಿಂಗ್ ಇದೆ. ಸೊ ಹಾಲ್ಗೆ, ರೂಮ್ಗೆ, ಕಿಚನ್ಗೆಲ್ಲ ಒಂದೇ ತರ ಟೈಲ್ಸ್ ಹಾಕಿದ್ವಿ. ಈ ಟೈಲ್ಸ್ ಸ್ವಲ್ಪ ಶೈನಿಂಗ್ ಬರುತ್ತೆ. ಆ ಹಾಲ್ಗೆ, ರೂಮ್ಗೆ ಟೈಲ್ಸ್ ಎಲ್ಲ ಒಂದೇ ತರ ಶೈನಿಂಗ್ ಬರುತ್ತೆ. ಆದ್ರೆ ಅಡ್ಗೆ ಮನೆಗೆ ಮ್ಯಾಟ್ ಫಿನಿಶಿಂಗ್, ಇದು ನೈಸ್ ಇರಲ್ಲ. ಇಲ್ಲಿ ನೋಡಿ, ಇದು ಮ್ಯಾಟ್ ಫಿನಿಶಿಂಗ್. ಯಾಕಂದ್ರೆ ಅಡ್ಗೆ ಮನೇಲಿ ನೀರ್ ಗೀರ್ ಬಿತ್ತು, ಆಯಿಲ್ ಬಿತ್ತು ಅಂತ ಹೇಳಿದ್ರೆ ತೊಂದರೆ ಆಗತ್ತಲ್ವಾ? ಹಾಗಾಗಿ ಇದಕ್ಕೆ ಮ್ಯಾಟ್ ಫಿನಿಶಿಂಗ್ ಹಾಕ್ಸಿದೀವಿ. ಈ ತರ ಇದೆ ಟೈಲ್ಸ್ ಕಿಚನ್ಗೆ. ಇನ್ನು ಇಲ್ಲೆಲ್ಲ ಚೌಕಕ್ಕೆಲ್ಲ ಪೆಂಡಿಂಗ್ ಇದೆ. ಇದು ಗ್ರೌಂಡ್ ಫ್ಲೋರ್. ಬನ್ನಿ, ಈಗ ನಿಮ್ಗೆ ಫಸ್ಟ್ ಫ್ಲೋರ್ ಕರ್ಕೊಂಡು ಹೋಗ್ತೇನೆ. ಸೊ ಇದು first floor. First first floor ground ಕೂಡ ಸೇಮ್ ಟೈಲ್ಸ್ ಹಾಕಿದೀವಿ. ಇಲ್ಲಿ ಪಿಲ್ಲರ್ ಎಲ್ಲ ಬಂದಿರ. ಆ, ಇದೆಲ್ಲ ಸ್ಟೋನ್ ವರ್ಕ್. ಇಲ್ಲಿ ಸ್ವಲ್ಪ ಇಂಟೀರಿಯರ್ ಬಂದು ಇಲ್ಲಿ ಫ್ಲವರ್ ಪಾಟ್ಸ್ಗಳು ಬರುತ್ತೆ ಡಿಸೈನ್ ಆಗಿ. ಈ ಡಿಸೈನ್ ಹೇಗಿದೆ? ನಿಮ್ಗೆ ಇಷ್ಟ ಆದ್ರೆ ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಕಾಣ್ತಿದೆ ಅಂತ. ಸೊ ಇದು ಎಂಟ್ರೆನ್ಸ್. ಸೇಮ್ ಎರಡು ಗ್ರೌಂಡ್ ಹೇಗಿದೆ ಫಸ್ಟ್ ಕೂಡ ಹಾಗೆ ಇದೆ. ಇಲ್ಲಿ ಬಂದ ತಕ್ಷಣ ಕಿಚನ್ ಒಂದು ವಿಂಡೋ. ಸೊ ಈಗ ಹಾಲ್ಗೊಂದು ವಿಂಡೋ ಇದೆ. ಇದು ಸೇಮ್ ಎಂಟ್ರಿ ಕೊಟ್ಟ ತಕ್ಷಣ ಒಂದು ದೊಡ್ಡ ಹಾಲ್. ಇಲ್ಲೂ ಕೂಡ Tiles work almost ಮುಗ್ದಿದೆ. ಇಲ್ಲಿ ನೋಡಿ, ಈ ತರ ಕಾಂಬಿನೇಷನ್ ಹಾಕಿದ್ದಾರೆ. ಇಲ್ಲೂ ಕೂಡ ಸೇಮ್ ಕಿಚನ್ ಈ ತರ ಇದೆ. ಇಲ್ಲೂ ಟೈಲ್ಸ್ ಸೇಮ್ ಹಾಕಿದ್ರು, ಮ್ಯಾಟ್ ಫಿನಿಶಿಂಗ್. ಇಲ್ಲಿ ಸ್ವಲ್ಪ ವಿಂಡೋ ಚಿಕ್ಕದಾಗಿ ಬರುತ್ತೆ, ಬಟ್ ಗಾಳಿ ಬೆಳಕಂತೂ ಸೂಪರ್ ಆಗಿ ಬರುತ್ತೆ. ಸೇಮ್ ಇಲ್ಲೂ ಕೂಡ ಇಂಟೀರಿಯರ್ ಮತ್ತೆ ಮೇಲ್ಗಡೆ ಎಲ್ಲ ವಾರ್ಡ್ರೋಬ್ ಬರುತ್ತೆ.
ಇಲ್ಲಿ ಎಕ್ಸಾಕ್ಟ್ ಫ್ಯಾನ್ ಬರುತ್ತೆ. ಇದು ದೇವ್ರ ಮನೆ. ಓಕೆ, ಇಲ್ಲಿ ನೋಡಿ ದೇವ್ರ ಮನೆಗೆ ಕೆಳಗಡೆ ಎಲ್ಲ ಟೈಲ್ಸ್ ಹಾಕ್ಬಿಟ್ಟಿದ್ದಾರೆ. ಸೊ ಅವ್ರ ಮೇಲ್ಗಡೆಯಿಂದ ಕೆಲಸ ಮಾಡ್ಕೊಂಡ್ ಬರ್ತಾ ಇದಾರೆ. ಇನ್ನು ವಾರ್ಡ್ರೋಬ್, ಇಲ್ಲಿ ಟಿವಿ ಶೋಕೇಶ್ ಎಲ್ಲ ಬರುತ್ತಲ್ವಾ, ಇಲ್ಲಿ ನೋಡಿ ಇದಕ್ಕೆ ಈ ತರ ಮಾಡಿದಾರೆ ಡಿಸೈನ್. ಸೊ ಇದು ಕೂಡ ಮಾಸ್ಟರ್ ಬೆಡ್ರೂಮ್. ಇಲ್ಲಿ ಈ ತರ ಬಂದಿದೆ ಟೈಲ್ಸ್, ಈ ತರ ಟೈಲ್ಸ್ ಬಂದಿದೆ. ಇದೊಂದು ಲೈಕ್ ಜನರಲ್ ವಾಶ್ರೂಮ್. ಒಂದು ಮಾಸ್ಟರ್ ಬೆಡ್ರೂಮ್ಗೆ ಅಟ್ಯಾಚ್ ಬಾತ್ರೂಮ್ ಇದೆ, ಇದು ಜನರಲ್ ಬಾತ್ರೂಮ್. ಸೊ ಈ ತರ ಒಳಗಡೆ ಹೋದ್ರೆ ಆ ಇಲ್ಲಿ ಇದು ಬರುತ್ತೆ, ಒಂದು ಡ್ರೈ ಏರಿಯಾ ಒಂದು ವೆಟ್ ಏರಿಯಾ ತರ. ಸೊ ಅದು ಡ್ರೈ ಏರಿಯಾ ಇರುತ್ತೆ, ಇದು ವೆಟ್ ಏರಿಯಾ. ಸೊ ಎರಡು ಮನೆ ಸೇಮ್ ಪ್ಲಾನಿಂಗ್ ಎಲ್ಲ ಸೇಮ್ ಇದೆ, ಫಸ್ಟ್ ಮತ್ತೆ ಸೆಕೆಂಡ್. ಸೊ ನೋಡಿ ಇಲ್ಲಿಂದ ಈ ತರ ಕಾಣುತ್ತೆ. ಅಲ್ಲಿ ಕಾಣ್ತಾ ಇದೆಯಲ್ಲ, ಅದು ನಮ್ಮ ಮಾವ ತೋಟ ಹಾಕಿದ್ದಾರೆ. ಬನ್ನಿ ಅದು ಕೂಡ ಇವತ್ತು ತೋರಿಸ್ತೀನಿ ನಿಮ್ಗೆ, ಆ ಏನೇನ್ ಬೆಳ್ದಿದ್ದಾರೆ ಅವ್ರ ತೋಟದಲ್ಲಿ ಅಂತ. ಬನ್ನಿ ಈಗ ಸೆಕೆಂಡ್ ಫ್ಲೋರ್ಗೆ ಹೋಗೋಣ. ಸೆಕೆಂಡ್ ಫ್ಲೋರ್ ಅಲ್ಲಿ ಬರೀ ಒನ್ ಆರ್ ಕೆ ಇರೋದು.
ಸೊ ಇಲ್ಲಿ Tiles work ನಡೀತಾ ಇದೆ. ನಮ್ಮ ವಂಶಿ ನೋಡಿಬಿಟ್ಟು ನಾನು ಕೂರಿಸ್ತೀನಿ ಅಂತ ಯಾವ್ಯಾವ್ದು ಪೀಸ್ ತೊಗೊಂಡು ಕೂರಿಸ್ತಾ ಇದ್ರು. ಅವ್ರು ಅವ್ರಿಗೆ ಕೆಲಸ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ, ಫುಲ್ ಡಿಸ್ಟರ್ಬ್ ಮಾಡ್ತಾಯಿದ್ಲು. ನೋಡಿ ಇಲ್ಲಿ ಅವ್ರಿಗೂ ಕಟ್ ಮಾಡಿ ನನಗೂ ಕಟ್ ಮಾಡಿಕೊಡು, ನಾನು ಕೂರಿಸ್ತೀನಿ ಟೈಲ್ಸು ಅಂತ ಹೇಗೆ ಹೇಗೋ ಕೂರ್ಸೋಕೆ ಹೋಗ್ತಾಯಿದ್ಲು.
ಸೊ ಬನ್ನಿ ಈಗ ಫಸ್ಟ್ ಸೆಕೆಂಡ್ ಫ್ಲೋರ್ಗೆ ಹೋಗೋಣ. ಸೆಕೆಂಡ್ ಫ್ಲೋರ್ ಅಲ್ಲಿ ಒನ್ ಆರ್ ಕೆ ಇರೋದು ಅಷ್ಟೇ. ಯಾರಾದ್ರು ಬ್ಯಾಚುಲರ್ಸ್ ಇಲ್ಲ ಸ್ಮಾಲ್ ಫ್ಯಾಮಿಲೀಸ್ ಅಲ್ಲಿ ಬಂದ್ರೆ ಆ ತುಂಬಾ ಚೆನ್ನಾಗಿರುತ್ತೆ ಅವ್ರಿಗೆ ಇಲ್ಲಿ ಸ್ಟೇ ಮಾಡಕ್ಕೆಲ್ಲ. ಸೊ ಇಲ್ಲಿ ಕೊಕ್ಕಿ ಹಾಕ್ಸಿದೀವಲ್ಲ, ಅಲ್ಲೊಂದ್ ಕೊಕ್ಕಿ ಹಾಕ್ಸಿದೀವಿ, ಇಲ್ಲೊಂದ್ ಹಾಕ್ಸಿದೀವಿ, ಇಲ್ಲೊಂದ್ ಹಾಕ್ಸಿದೀವಿ. ಅಲ್ಲೆಲ್ಲ ಉಯ್ಯಾಲೆ ಬರುತ್ತೆ ಮಕ್ಕಳೆಲ್ಲ ಆಟ ಆಡಕ್ಕೆ. ಸೊ ಅದಕ್ಕೆಲ್ಲ ಉಯ್ಯಾಲೆ ಬರುತ್ತೆ. ಮತ್ತೆ ಇಲ್ಲೂ ಕೂಡ ಕೊಕ್ಕಿ ಹಾಕ್ಸಿದೀವಿ ನೋಡಿ, ಇಲ್ಲೊಂದು ಇಲ್ಲೊಂದಿಲ್ಲ. ಸೊ ಇಲ್ಲೆಲ್ಲ ಫ್ಲವರ್ ಪಾಟ್ಗಳು ಬರುತ್ತೆ, ಇಲ್ಲೆಲ್ಲ ಫ್ಲವರ್ ಪಾಟ್.
ಇದು ಒನ್ ಆರ್ ಕೆ. ಸೊ ಇನ್ನು ನೋಡಿ ವರ್ಕ್ ಎಲ್ಲ ಪೆಂಡಿಂಗ್ ಇದೆ ಅಲ್ವಾ, ಫುಲ್ ಗಲೀಜಾಗೋಗಿದೆ. ಮಧ್ಯ ನೀರು ಬೇರೆ ಬಂದ್, ಮಳೆ ಬೇರೆ ಬಂದಿತ್ತು. ಆ ಅದಕ್ಕೆಲ್ಲ ನೋಡಿ ನೀರ್ ನಿಂತ್ಕೊಬಿಟ್ಟಿದೆ. ಸೊ ಬನ್ನಿ ಈಗ ಒನ್ ಆರ್ ಕೆ ಹೇಗಿದೆ ನೋಡೋಣ. ಇಲ್ಲಿ ಸಿಂಪಲ್ ಆಗಿ ಒಂದು ಕಿಚನ್ ಬರುತ್ತೆ. ಇನ್ನು ಟೈಲ್ಸ್ ಎಲ್ಲ ಹಾಕ್ಬೇಕು ಇಲ್ಲಿ. ಇಲ್ಲೊಂದು ಜಸ್ಟ್ ಇಲ್ಲೊಂದು ಟೈಲ್ಸ್ ಬರುತ್ತೆ, ಸೇಮ್ ವಿಂಡೋ. ಇಲ್ಲಿ ಮಾತ್ರ ವಿಂಡೋ ಈ ತರ ಶೇಪ್ ಕೊಡ್ಸಿದೀವಿ, ಡಿಸೈನ್ ಇರ್ಲಿ ಅಂತ. ಮತ್ತೆ ಟೈಲ್ಸ್ ಕೂಡ ಎಲ್ಲ ಸೇಮೇ ಇದೆ. ಇದು ವಾಷಿಂಗ್ ಏರಿಯಾ. ಸೊ ಬೇಕು ಅಂದ್ರೆ ಇಲ್ಲಿ ಫ್ರಿಡ್ಜ್, ಸಾರಿ ವಾಷಿಂಗ್ ಮಿಷಿನ್ ಏನಾದ್ರೂ ಇಲ್ಲಿ ಇಡ್ಬೋದು. ವಾಷಿಂಗ್ ಏರಿಯಾ. ಇಲ್ಲೊಂದು ಸಿಂಕ್ ಬರುತ್ತೆ, ಬೇಸನ್ ಬರುತ್ತೆ. ಇದು ವಾಶ್ರೂಮ್. ಇದು ವಾಶ್ರೂಮ್ ಸ್ವಲ್ಪ ದೊಡ್ಡದಾಗಿದೆ, ಯಾಕಂದ್ರೆ ಇಲ್ಲಿ ವಾಷಿಂಗ್ ಮಿಷಿನ್ ಎಲ್ಲ ಇಟ್ಕೋಬಹುದು ಅಂತ. ಸೊ ನೋಡಿ, ಕಂಪ್ಲೀಟ್ ಹಾಲ್ ಮತ್ತೆ ಕಿಚನ್ ಒಂದೇ ಕಡೆ ಬರುತ್ತೆ. ಈ ತರ ಇದೆ. ಸ್ಪೇಸ್ ಎಲ್ಲ ದೊಡ್ಡದಾಗಿದೆ. ಇಲ್ಲೂ ಕೂಡ ವಾರ್ಡ್ರೋಬ್ ಎಲ್ಲ ಬರುತ್ತೆ. ಇನ್ನು ಇಲ್ಲಿ ತುಂಬಾನೇ ಕೆಲಸ ಹೋದ್ರೆ ಪೇಂಟಿಂಗ್ ಆಗೋದಿದೆ, ಇನ್ನು ಎಲೆಕ್ಟ್ರಿಷಿಯನ್ ಕೆಲಸ ಆಗೋದಿದೆ. ಸೊ ಈಗ ಇಷ್ಟು ಕೆಲಸಗಳಾಗಿದೆ. ಇನ್ನೊಂದು ಬೆಸ್ಟ್ ಪಾರ್ಟ್ ಅಂತ ಹೇಳಿದ್ರೆ ಇದು. ಇದನ್ನ ಯಾಕಪ್ಪ ಮಾಡ್ಸಿದೀವಿ ಅಂತ ಹೇಳಿದ್ರೆ, ಇಲ್ಲಿ ಬಂದು ಮಕ್ಳು ಕೂರ್ಸಿ ಊಟ ಮಾಡಕ್ಕಾಗುತ್ತೆ. ಏನಾದ್ರೂ ಸ್ಪೆಷಲ್ ಮೂಮೆಂಟ್ ಇದ್ರೆ ಇಲ್ಲಿ ಬಂದು ಕೇಕ್ ಕಟ್ಟಿಂಗ್ ಮಾಡೋದಾಗ್ಲಿ, ಕುತ್ಕೊಂಡು ಊಟ ಮಾಡೋದಕ್ಕಾಗ್ಲಿ, ಮಕ್ಳು ಬರ್ಡೇ ಸೆಲೆಬ್ರೇಷನ್ ಎಲ್ಲ ಮಾಡೋದಕ್ಕಾಗ್ಲಿ ಇದನ್ನ ಈ ತರ ಮಾಡ್ಸಿದೀವಿ. ಇನ್ನು ಸ್ವಲ್ಪ ಚೇಂಜಸ್ ಬರೀದ್ ಇದ್ರಲ್ಲಿ, ಆ ಕಟ್ಟೆ ಕಿಟ್ಟೆಲ್ಲ ಸ್ವಲ್ಪ ಇನ್ನು ಚೇಂಜಸ್ ಮಾಡಿಸ್ತೀವಿ. ನೋಡಿ, ಇದು ಈ ತರ ಲುಕ್ ಬಂದಿದೆ. ಇನ್ನು ಸ್ವಲ್ಪ ಹಿಂದೆಯಿಂದ ತೋರಿಸ್ತೀನಿ, ಇನ್ನು ಚೆನ್ನಾಗ್ ಕಾಣತ್ತಿದು. ನೋಡಿ, ಈ ತರ ಬರುತ್ತೆ ಇದು ಲುಕ್. ಸೊ ನಾವೇ ಇನ್ ಕೇಸ್ ಯಾರು ಬಂದಿಲ್ಲ ಅಂತ ಹೇಳಿದ್ರೆ ಬಾಡಿಗೆಗೆ ಇಲ್ಲ ಲೀಸ್ಗೆ, ನೋ ನೋ ಇಶ್ಯೂಸ್. ಸೊ ನಾವೇ ಕೂಡ ಇಲ್ಲೇ ಇರ್ತೀವಿ. ಏನಾದ್ರು ಸ್ಪೆಷಲ್ ಮೂಮೆಂಟ್ ಎಲ್ಲ ಇದ್ದಾಗ ಸೆಲೆಬ್ರೇಟ್ ಮಾಡಕ್ಕೆಲ್ಲ ಇಲ್ಲಿ ತುಂಬಾನೇ ಚೆನ್ನಾಗಿರುತ್ತೆ. ಈಗ ಮೇಲ್ಗಡೆ ಟ್ಯಾಂಕ್ ಎಲ್ಲ ಇಟ್ಟಿದೀವಿ, ಸೋಲಾರ್ ಬರುತ್ತೆ. ಬನ್ನಿ, ಅಲ್ಲಿಂದನು ವ್ಯೂ ಹೇಗ್ ಕಾಣುತ್ತೆ, ನಮ್ಮ ಕಂಪ್ಲೀಟ್ ಗಂಜಾಮ್ ಕಾಣುತ್ತೆ ಊರು. ಬನ್ನಿ ತೋರಿಸ್ತೀನಿ. ಇಲ್ಲಿ ಟ್ಯಾಂಕ್ ಇಟ್ಟಿದೀವಿ ಟೂ ತೌಸಂಡ್ ಲೀಟರ್ದು. ಓ ತ್ರೀ ತೌಸ್ ಇಲ್ಲ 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 ಟೂ ತೌಸಂಡ್ ಲೀಟರ್, ತ್ರೀ ಲೇಯರ್ಸ್ ಅಂತೆ. Okay, no issues. ಇಲ್ಲಿ ಸೋಲಾರ್ ಬರುತ್ತೆ. ಆಮೇಲೆ ನೋಡಿ, ಇಲ್ಲಿಂದ ಹಂಚೆ ಎಷ್ಟು ಚೆನ್ನಾಗಿ ಕಾಣ್ತಾರೆ ಅಂತ. ಇಲ್ಲಿ ನೋಡಿ, ಇಲ್ಲಿ ಒಂದು ಎರಡು ಹೊಡೆದವ್ರು ಆವಾಗ್ಲೇ. ಇಲ್ಲಿ ಏನು ತೆಂಗಿನ ಮರ ಹತ್ರ ಏನು ಇಲ್ಲ ಡ್ಯಾಮೇಜ್ ಆಗತ್ತೆ ಅಂತ ಹೇಳಕ್ಕೆ.
ನೋಡಿ, ಈ ತರ ಕಾಣ್ತದ ನೋಡಿ. ಅಕ್ಕಪಕ್ಕ ಯಾವ್ದು ಮನೆ ಇಲ್ಲ, ಅದಕ್ಕೋಸ್ಕರ ಏನು ಟೆನ್ಷನ್ ಇಲ್ಲ ನಮ್ಗೆ ಆ, ಇದು ಒಡ್ದೋಗುತ್ತೆ ಅನ್ನೋದು. ನೋಡಿ, ಕಂಪ್ಲೀಟ್ ನಮ್ಮ ಊರಿನ ವ್ಯೂ. ಇದು ಸೆಕೆಂಡ್ ಫ್ಲೋರ್ ಇರೋದ್ರಿಂದ ಆಲ್ಮೋಸ್ಟ್ ಎಲ್ಲ ವ್ಯೂ ಚೆನ್ನಾಗ್ ಕಾಣುತ್ತೆ. ಅಲ್ಲಿ ಕಾಣ್ತಿದೆಯಲ್ಲ, ಅದೇ ಕೆರೆಘಟ್ಟ. ಸೊ ನೀವು ನಮ್ಮ ಊರ್ ನೋಡಿಲ್ಲ ಅಂತ ಹೇಳಿದ್ರೆ ಮಸ್ಟ್ ವಿಸಿಟ್ ಪ್ಲೇಸ್, ತುಂಬಾನೇ ಚೆನ್ನಾಗಿದೆ. ಬಂದ್ರೆ ಸುಮಾರು ಒಂದ್ ನಾಲ್ಕೈದು ಪ್ಲೇಸಸ್ ನ ನೀವು ನೋಡ್ಕೊಂಡು ಹೋಗ್ಬೋದು, ಅಷ್ಟು ಚೆನ್ನಾಗಿದೆ. ಸೊ ನೋಡಿ, ಇಷ್ಟು ಚೆನ್ನಾಗಿ ಕಾಣುತ್ತೆ ವ್ಯೂಸ್ ಬಂದ್ ಒಳಗಡೆ ಮೇಲ್ಗಡೆ ಬಂದ್ರೆ. ಆ, ಈ ಸ್ಪೇಸ್ ಬಂದು ಯುಟಿಲಿಟಿ ತರಾನು ಯೂಸ್ ಮಾಡ್ಕೋಬಹುದು, ಏನಾದ್ರೂ ಸ್ಟೋರೇಜ್ ಪರ್ಪಸ್ಗೆ, ಇಲ್ಲಾಂದ್ರೆ ಈ ಮನೆ ಯಾರ್ದು ಬರ್ತಾರೆ ಅಂತ ಹೇಳಿದ್ರೆ ಆ ವಾಷಿಂಗ್ ಮಿಷಿನ್ ಎಲ್ಲ ಇಡಕ್ಕೆ ಇಲ್ಲಿ ಮಾಡ್ತೀವಿ, ಇಲ್ಲಿ ಇಟ್ಕೋಬಹುದು. ಪ್ಲಸ್ ಇಲ್ಲಿ ಏನಾದ್ರು ಒಂದು ಸೇಫ್ಟಿ ತರ ಬರುತ್ತೆ, ಮಳೆ ಗಿಳೆ ಬರ ಹಂಚ್ಲು ಹೊಡಿಬಾರ್ದು ಅನ್ನೋಕ್ಕೋಸ್ಕರ ಇಲ್ಲೊಂದು ಸೇಫ್ಟಿಗೆ ಏನಾದ್ರು ಒಂದು ಮಾಡ್ಬೇಕಾಗತ್ತೆ. ಇದೆಲ್ಲ ಪೈಪ್ ಕಲೆಕ್ಷನ್ ಕೊಟ್ಟಿರೋದು, ಆ ಏನದು ಟ್ಯಾಂಕ್ ಇಂದ ವಾಶ್ರೂಮ್ಗೆಲ್ಲ ಹೋಗೋದಕ್ಕೆ. ಹ್ಮ್, ನೋಡಿ, ಇದಕ್ಕೆಲ್ಲ ಆಶೀರ್ವಾದ್ ಪೈಪೇ ಯೂಸ್ ಮಾಡಿರೋದು. ನಿಮ್ಗೆ ಮನೆ ಪ್ಲಾನಿಂಗ್ ಇಷ್ಟ ಆಯ್ತಾ? ಆ, ಇನ್ನೊಂದು ಮನೆ ಪ್ಲಾನಿಂಗ್ ಯಾರು ಮಾಡಿರೋದು ಅಂತ ತಿಳಿಸ್ಕೊಡ್ತೀನಿ, ಆ, ಬನ್ನಿ. ಹಾಗೆ ಈ ತರ ಒಂದು ಕಿಟಕಿ ಕೊಟ್ಟಿದೀವಿ. ಸೊ ಇಲ್ಲಿಂದ ನಿಂತ್ಕೊಂಡು ನೋಡಿದ್ರೆ ಒಳ್ಳೆ ವ್ಯೂ ಸಿಗುತ್ತೆ. ಇಲ್ಲಿಂದ ಮನೆ ಪಕ್ಕನೆ ಒಂದು ದೇವಸ್ಥಾನ ಕೂಡ ಇದೆ. ಇಲ್ಲಿ ಇದಾರೆ ನೋಡಿ ಇಂಜಿನಿಯರ್, ಹ್ಮ್ ಮೊಬೈಲ್ ಕ್ಯಾಮ್ರಾ ನೋಡಿದ ತಕ್ಷಣ ಓಡ್ತಾ ಇದಾರೆ. ಇವ್ರೆ ಇವ್ರೆ ಇಂಜಿನಿಯರ್. ನೋಡಿ, ನೀರ್ ಹಾಕ್ತಾ ಇದಾರೆ. ನಿಮ್ಗೂ ಏನಾದ್ರು ಮನೆ ಪ್ಲಾನಿಂಗ್ ಮಾಡ್ಕೊಡ್ಬೇಕಾದ್ರೆ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿ.
ಸುಳ್ಳು ಸುಳ್ಳು ಕೇಳ್ಬಿಡಿ ಮಾತಾ.
ಇವ್ರು ಇವ್ರೇ ತುಂಬಾ ಜಾಸ್ತಿ ಓಡಾಡಿರೋದು, ಬಟ್ ನಯಾ ಪೈಸಾ ಕೆಲ್ಸ ಮಾಡಿಲ್ಲ. ತುಂಬಾ ಓಡಾಡಿದ್ದಾರೆ ಮನೆ ಪೂರ್ತಿ ಇವ್ರೆ. ಇವ್ರ ಜೊತೆ ಇನ್ನೊಬ್ರು ಇದಾರೆ ಆಶಿಕಾ ಅಂತ, ಅವರು ಕೂಡ ತುಂಬಾ ಓಡಾಡಿದ್ದಾರೆ ಮನೆಗೋಸ್ಕರ, ಬಟ್ ನಯಾ ಪೈಸಾ ಕೆಲ್ಸ ಮಾಡಿಲ್ಲ. ಇದು ನಮ್ಮ ಮನೆ ಪಕ್ಕ ಈ ತರ ಸ್ಪೇಸ್ ಇದೆ, ಒಂದು ಸೈಡ್ ಖಾಲಿ ಇದೆ, ಬಟ್ ಅವರು ಬೇರೆ ಕಡೆ ಇರೋದ್ರಿಂದ ನಮ್ಗೆ ಯೂಸ್ ಮಾಡ್ಕೊಡು ಅಂತ ಬಿಟ್ಟಿದ್ದಾರೆ. ನೋಡಿ, ಸೈಡ್ ವ್ಯೂ ಈ ತರ ಕಾಣುತ್ತೆ ರೀ, ವ್ಯೂ ಈ ತರ ಬರುತ್ತೆ.
ಸೊ ಬನ್ನಿ ಈಗ ನೋಡಿ, ಪೈಪ್ ಎತ್ಕೊಳ್ಳೋಕೆ ಎಷ್ಟ್ ಚೆನ್ನಾಗಿ ಯೂಸ್ ಮಾಡಿದಾರೆ ಐಡಿಯಾ. ದಾರ ಕಟ್ಬಿಟ್ಟಿದಾರೆ ಫಸ್ಟ್ ಫ್ಲೋರ್ಗೂ ಮತ್ತೆ ಸೆಕೆಂಡ್ ಫ್ಲೋರ್ಗೆ, ಅಲ್ಲಿಂದ ಇಳ್ಕೊಳ್ಳೋದು. ಇನ್ನೊಂದು ತೋರ್ಸಿ ನೋಡಿ, ಇಲ್ಲಿ ಜಾಗ ಇದೆ ಅಂತ ಹೇಳಿದ್ನಲ್ವಾ, ಆ, ನಮ್ಮ ಮಾವ ಯಾವ ತರ ಯೂಸ್ ಮಾಡ್ಕೊಂಡಿದ್ದಾರೆ ಅದನ್ನ ಅಂತ. ಹ್ಮ್ ಇದು ನೋಡಿ, ತೊಗರಿಕಾಯಿ ಗಿಡ ಕೂಡ ಹಾಕಿದಾರೆ ಇಲ್ಲಿ. ಮತ್ತೆ ಕುಂಬಳಕಾಯಿ ಬಳ್ಳಿ ಕೂಡ ಬಂದಿದೆ ಇಲ್ಲಿ. ಹ್ಮ್ ಮತ್ತೆ ನುಗ್ಗೆಕಾಯಿ ಗಿಡ ಕೂಡ ಇದೆ. ಸೊ ನಮ್ಮ ಮಾವನ್ಗೆ ಈ ತರ ತೋಟ ಮಾಡ್ಬೇಕು, ಏನಾದ್ರು ಬೆಳೆ ಸೀಸನ್ ವೈಸ್ ಆ ಸೀಸನ್ ಅಲ್ಲಿ ಏನ್ ಬರುತ್ತೆ ಅದನ್ನ ಬೆಳೆಸ್ತಾರೆ. ಅದನ್ನ ಬೆಳೆಸ್ಬಿಟ್ಟು ಮನೆಯವ್ರಿಗೆ ತಿನ್ಸ್ಬೇಕು ಅಂದ್ರೆ ತುಂಬಾ ಇಷ್ಟ. ಅವರು ಬೆಳೆಸಿ ಮಾಡಿ ನ್ಯಾಚುರಲ್ ಅಲ್ವಾ, ಯಾವ್ದು ಕೆಮಿಕಲ್ ಇರಲ್ಲ ಏನಿಲ್ಲ, ಅವ್ರು ಬೆಳೆಸಿರೋದಲ್ವಾ, ಮಕ್ಳಿಗೆ ತಿನ್ಸ್ಬೇಕಂದ್ರೆ ತುಂಬಾ ಇಷ್ಟ. ನೋಡಿ ಇದೆಲ್ಲ ಬದನೆಕಾಯಿ ಗಿಡಗಳು. ಮೊನ್ನೆ ತಾನೇ ಹಾರ್ವೆಸ್ಟ್ ಮಾಡಿದೀವಿ, ಒಂದು ಚೀಲ ಅಷ್ಟು ಬದನೆಕಾಯಿ ತಿನ್ಸ್ಕೊಂಡು ಹೋದ್ವಿ ನಾವು. ಇಲ್ಲಿ ನೋಡಿ ತೊಗರಿಕಾಯಿ ಬಂದಿರೋ ಅವಳು. ಇನ್ನೊಬ್ರು ಚಿಕ್ಕ ಇಂಜಿನ್ ಒಬ್ರು ಇದಾರೆ, ಅವ್ರೀಗ ಕೆಲ್ಸಕ್ಕೆ ಹೋಗಿದಾರೆ, ಬರ್ಲಿ ಇಂಟ್ರೊಡ್ಯೂಸ್ ಮಾಡ್ತೀನಿ. ಮತ್ತೆ ಈ ಮನೆ ಕಟ್ಟಕ್ಕೆ ಕಾರಣಕರ್ತರು ಯಾರು ಅನ್ನೋದು ಇಂಟ್ರೊಡ್ಯೂಸ್ ಮಾಡಿಸ್ತೀನಿ. ಇಲ್ಲಿ ವಂಶಿ ನೋಡಿ ಆಟ ಆಡ್ತಾ ಇದ್ದಾಳೆ. ಇಲ್ಲಿ ನೀರೆಲ್ಲ ಬಿಡ್ತಾ ಇರ್ತೀವಲ್ಲ, ಅದ್ರಲ್ಲಿ ಆಟ ಆಡೋದೊಳಗೆ ಕೆಲ್ಸ. ಹ್ಮ್, ಮನೆ ಎಲ್ಲ ಫಿನಿಶ್ ಆದ್ಮೇಲೆ ಒಂದು ಕಂಪ್ಲೀಟ್ ಹೋಮ್ ಟೂರ್ ಮಾಡ್ತೀನಿ. ಸೊ ಹಾಗಾದ್ರೆ ನಿಮ್ಗೆ ಗೊತ್ತಾಗುತ್ತೆ ಇಂಟೀರಿಯರ್ ಎಲ್ಲ ಹೇಗ್ ಮಾಡ್ಸಿದೀವಿ, ಮನೆ ಫಿನಿಶಿಂಗ್ ಹೇಗ್ ಬಂದಿದೆ, ಮತ್ತೆ ಕಲರ್ ಕಾಂಬಿನೇಷನ್ಸ್, ಕಲರ್ ಪೇಂಟಿಂಗ್ ಏನ್ ಮಾಡ್ಸಿದೀವಿ, ಯಾವ ಕಲರ್ ಕಾಂಬಿನೇಷನ್ ಮಾಡ್ಸಿದೀವಿ. ಸೊ ಎಲ್ಲ ನಿಮ್ಗೆ ನಾನು ಹೋಮ್ ಟೂರ್ ಅಲ್ಲಿ ತಿಳಿಸ್ಕೊಡ್ತೀನಿ. ನೋಡಿ ಇಲ್ಲಿ ವಂಶಿ ಕೆಲ್ಸಗಳ ಯಾವ ತರ ಮಾಡ್ತಾಳೆ ಅಂತ. ಈಗ ತಾನೇ ಸ್ನಾನ ಮಾಡಿಸಿ ಡ್ರೆಸ್ ಚೇಂಜ್ ಮಾಡಿದ್ರಿ, ಮತ್ತೆ ಅವಳ ಪಜೀತಿ ನೋಡಿ ಇಲ್ಲಿ. ಏಯ್ ಟೈಲ್ಸ್ ಕ್ಯೂರಿಂಗ್ ಅಂತ ವಾಟರ್ ಫಿಲ್ ಮಾಡ್ತಾರಾ, ಇವಳಿಗೆ ಅದೇ ಹಬ್ಬ ನೋಡಿ ಹಿಂಗ್ ಕುಣಿಯೋದು. ಆ, ನಿಮ್ಗೇನಾದ್ರೂ ಐಡಿಯಾ ಬಂದ್ರೆ ಅದನ್ನ ಕೂಡ ಕಮೆಂಟ್ ಮೂಲಕ ನಂಗೆ ತಿಳಿಸಿ, ಈ ತರ ಮಾಡ್ಸಿದ್ರೆ ಚೆನ್ನಾಗ್ ಕಾಣುತ್ತೆ ಅಂತ. ಆ, ಮತ್ತೆ ಈ ವಿಂಡೋಗೆ ಹ್ಮ್ ಒಂದು ಗ್ಲಾಸ್ ಡೋರ್ ಬರುತ್ತೆ. ಸೊ ಬೇಕು ಅಂತ ಕ್ಲೋಸ್ ಮಾಡ್ಕೊಳಕ್ಕೆ, ಬೇಡ ಅಂತ ಓಪನ್ ಮಾಡ್ಕೊಳಕ್ಕೆ ಇಲ್ಲಿ ಗ್ಲಾಸ್ ಡೋರ್ ಬರುತ್ತೆ ಒಂದು. ಇವರೇ ನೋಡಿ ಕಾರಣಕರ್ತರು ಈ ಮನೆ ಕಟ್ಟಕ್ಕೆ. ಮತ್ತೆ ಇವ್ರು ನೋಡಿ ಕಾಲ ಹೇಗ್ ಗಾಯ ಮಾಡ್ಕೊಂಡಿದಾರೆ ಅಂತ.
ನಾನು ಹೇಳೋದು ನಮ್ಮ ಮಕ್ಕಳಿಗೋಸ್ಕರ ಮನೆ ಮಾಡ್ಕೊಡ್ಬೇಕು ಅಂತ ತೀರ್ಮಾನ ಮಾಡಿದೆ, ಮನೆ ಮಾಡಿದ್ದೀನಿ. ಕಾಲು ಒಂಚೂರು ರೇಟ್ ಆಗ್ಬಿಡ್ತು.
ಸೊ ಶುಗರ್ ಇರೋರೆಲ್ಲ ಹುಷಾರಾಗಿರಿ, ಈ ತರ ಎಲ್ಲ ಗಾಯ ಮಾಡ್ಕೋಬೇಡಿ. ಬನ್ನಿ, ಇನ್ನೊಬ್ರು ಸದಸ್ಯರನ್ನು ಮೀಟ್ ಮಾಡಿಸ್ತೀನಿ, ಏನ್ ಮಾಡ್ತಾ ಇದಾರೆ ಅಂತ ನೋಡೋಣ. ಇದು ನಮ್ಮ ಹಳೆ ಮನೆ ನೋಡಿ, ಇನ್ನೊಬ್ರು ಇಲ್ಲಿದ್ದಾರೆ. ಇವರು ಒಬ್ರು ಕಾರಣಕರ್ತರು. ಬನ್ನಿ ಈಗ ಹೋಗೋಣ. ಸೊ ಇದು ನಮ್ಮ ಹಳೆ ಮನೆ, ಇದ್ರ ಹಿಂದೆನೆ ಈ ಹೊಸ ಮನೆ ಕಟ್ತಾ ಇರೋದು ನೋಡಿ, ಈ ತರ ಬರುತ್ತೆ. ವಂಶ ಅವರು ತಾತನ ಹತ್ರ ಆಟ ಆಡ್ತಾ ಇದ್ದಾರೆ. ನೋಡಿದ್ರಲ್ಲ ಹೇಗ್ ಬಂದಿದೆ ಕನ್ಸ್ಟ್ರಕ್ಷನ್ ಅಂತ ನಂಗೆ ಕಮೆಂಟ್ ಮೂಲಕ ತಿಳಿಸಿ. ಆ, ಮತ್ತೆ ಮೂರು ವಾಶ್ರೂಮ್ ಅಲ್ಲಿ ನಿಮ್ಗೆ ಯಾವ ವಾಶ್ರೂಮ್ ಟೈಲ್ಸ್ ಇಷ್ಟ ಆಯ್ತು ಅಂತ ಕೂಡ ನನಗೆ ತಿಳಿಸಿ. ಆ, ನಿಮ್ಮ ಯಾವ್ದು ಫೇವ್ರೇಟ್, ನಿಮ್ಗೆ ಯಾವ್ದು ಇಷ್ಟ ಆಯ್ತು? ಆ ಲೈಕ್ ಬಾಲ್ಕನಿ ಇಷ್ಟ ಆಯ್ತಾ, ಏನ್ ನಿಮ್ಗೆ ಇಷ್ಟ ಆಯ್ತು? ಇಲ್ಲಾಂದ್ರೆ ಏನಾದ್ರು ಇಂಪ್ರೂವೈಸ್ ಮಾಡ್ಕೊಳ್ಳೋದಾದ್ರೆ ಅದು ಕೂಡ ನಂಗೆ ಕಮೆಂಟ್ ಮೂಲಕ ತಿಳಿಸಿ. ಆ, ಇನ್ನು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಯಾರು ಮಾಡಿಲ್ಲ, ಮಾಡ್ದೆ ನನ್ನ ಚಾನೆಲ್ನ ಯಾರು ನೋಡ್ತಾ ಇದ್ದೀರೋ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮತ್ತೆ ಹೀಗೆ ಸಿಗ್ತಾ ಇರೋಣ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.